ಅಲ್ಲಿ ನಿಂತು ಬಾಣ್ತಿನ.
ನಮ್ಮನೆ ಸೋರ್ತಿತ್ತು. ಅಲ್ಲೇ ಹೋಗ್ ಮದ. ಬಾಣ್ತಿದ್ರ ಓಡ.
ಅಯ್ಯೋ, ಮಗಿನ ಮೇಲೆ ಬಿದ್ದು.
ಬರೀ ಎಲ್ಲರನ್ನೂ ಕರ್ಕೊಂಡು ಈಚೆಗೆ ಓಡಿ ಬಂದ್ಬಿಟ್ಟೆ. ಅಷ್ಟೊತ್ತಿನಲ್ಲಿ ಮಳೆ ವಿಪರೀತ ಆಗಿರೋದ್ರಿಂದ ಯಾರಿಗೂ ಗೊತ್ತಾಗ್ಲಿಲ್ಲ. ನಾನೇ ಸತ್ತೋಗ್ಬೇಕಾಗಿತ್ತು. ಮಾತ್ರೆ ಕುಡಿಯೋಕೆ ಅಂತ ಒಳಗಡೆ ಹೋದೆ ನೀರು ತಗೊಳಕ್ಕೆ, ಅಷ್ಟೊತ್ತಿಗೆ ಬಿದ್ದೋಗ್ಬಿಡ್ತು. ಓಡಿ ಈಚೆಗೆ ಬಂದ್ಬಿಟ್ಟೆ. ಅಷ್ಟೊಂದು ಕಷ್ಟ ಸಹಕಾರ ಮಾಡಿ ನನಗೆ ಅರ್ಜೆಂಟಾಗಿ ಮನೆ ಮಾಡಿಸ್ಕೊಡಿ. ನನಗೆ ಇರೋಕ್ಕೆ ಜಾಗನೇ ಇಲ್ಲ, ಇಲ್ಲಿ ಎಲ್ಲೂ ಜಾಗನೇ ಇಲ್ಲ, ನನಗೆ ಯಾರೂ ಇಲ್ಲ. ಹೆಣ್ಮಕ್ಳು ಬಾಣ್ತಿ ಕರ್ಕೊಬಂದು ಮನೇಲಿ ಇರ್ಸ್ಕೊಂಡಿವ್ನಿ. ನನಗೆ ಕಷ್ಟ ಆಗದೆ, ಆದಷ್ಟು ಸಹಾಯ ಮಾಡಿಕೊಡಿ. ಎಲ್ಲರನ್ನೂ ಕೈ ಮುಗಿದು ಬೇಡ್ಕೊತೀನಿ, ಆದಷ್ಟು ಬೇಗ ಮಾಡಿಕೊಡಿ ನನಗೆ. ನಿಮ್ಮ ತಮ್ಮಯ್ಯ ಅಂತೀನಿ.